ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ದಿನಾಂಕ 23-12-2023ನೇ ಶನಿವಾರ ರೈತರ ದಿನಾಚರಣೆ ಪ್ರಯುಕ್ತ ತಾಲೂಕು ರೈತ ಸಂಘದ ವತಿಯಿಂದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ 7ನೇ ವರ್ಷದ ಅದ್ದೂರಿ ರೈತ ದಿನಾಚರಣೆಯನ್ನು ಆಚರಿಸಿ ರೈತ ದೇವರುಗಳಿಗೆ ಹಾಗೂ ಹಲವು ಸಾಧಕರಿಗೆ ಸನ್ಮಾನ ನಡೆಸಲಾಗುವುದು ಎಂದು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರು ಮಾಧ್ಯಮದವರೊಂದಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ರವಿ, ಧನಂಜಯ, ಬುಡಾನ್ ಸಾಬ್, ಶಿವಲಿಂಗಯ್ಯ, ಚನ್ನರಾಯಪ್ಪ, ರಾಮಣ್ಣ, ಕರಿಯಪ್ಪ, ರಾಮಚಂದ್ರ, ದೊಡ್ಡರಂಗಯ್ಯ, ಆಂಜನಪ್ಪ, ಪಟೇಲ್ ಹನುಮಂತಯ್ಯ, ಲಿಂಗಣ್ಣ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ತಾಲೂಕಿನ ಎಲ್ಲ ರೈತ ಬಾಂಧವರಲ್ಲಿ, ಸಾರ್ವಜನಿಕರಲ್ಲಿ, ಜನಪ್ರತಿನಿಧಿಗಳಲ್ಲಿ, ಮಾಧ್ಯಮ ಬಂಧುಗಳಲ್ಲಿ ಹಾಗೂ ಎಲ್ಲ ವರ್ಗದ ಜನಾಂಗಗಳಲ್ಲಿ ಏನು ಮನವಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ವಿಶ್ವ ರೈತ ದಿನಾಚರಣೆ ಡಿಸೆಂಬರ್ 23ರಂದು. ಆ ಪ್ರಯುಕ್ತ ನಾವು ತಾಲೂಕಿನ ರೈತ ಸಂಘದ ಕಾರ್ಯಕರ್ತರು, ರೈತ ಬಾಂಧವರು ಸುಮಾರು 12-13 ವರ್ಷದಿಂದ ರೈತರ ದಿನಾಚರಣೆ ಅಲ್ಲ, ರೈತ ಸಂಘಟನೆ ಮಾಡಿ ಹಲವಾರು ಹೋರಾಟ ಚಳುವಳಿ ಮಾಡಿ ರೈತರಿಗೆ ಒಂದು ನ್ಯಾಯ ಕೊಡ್ಸೋಂಥ ಕೆಲಸನ ರೈತ ಸಂಘಟನೆ ಮಾಡ್ತಿತ್ತು, ಇವತ್ತು ಮಾಡ್ತಿದೆ. ಅದ್ರ ಜೊತೆಗೆ ಹಲವಾರು ರೈತರುಗಳನ್ನ ಗುರುತಿಸಿ ಸನ್ಮಾನ ಮಾಡಿರ್ತಕ್ಕಂಥದ್ದು. ಸುಮಾರು 7ನೇ ವರ್ಷದ ರೈತ ದಿನಾಚರಣೆಯನ್ನು ಇಂದು ಡಿಸೆಂಬರ್ 23ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಕಲ್ಯಾಗೇಟ್ ಸರ್ಕಲ್ ಬಳಿ ರೈತರ ದಿನಾಚರಣೆ ಆಚರಣೆ ಮಾಡಿ ಹಲವಾರು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಒಂದು ಸನ್ಮಾನವನ್ನು, ಅದರ ಜೊತೆಗೆ ಪ್ರಗತಿಪರ ರೈತರುಗಳಿಗೆ ಒಂದು ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಇಮ್ಮಡಿ ಬಸವರಾಜ ಮಹಾಸ್ವಾಮಿಗಳು ಜಡದೇವ್ರ ಮಠ ಹಾಗೂ ಶ್ರೀ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಬೆಟ್ಟಳ್ಳಿ ಮಠ, ಅಧ್ಯಕ್ಷತೆಯನ್ನು ಸನ್ಮಾನ್ಯ ಬಡಗಲಪುರ ನಾಗೇಂದ್ರ ವಹಿಸಿಕೊಂಡಿದ್ದಾರೆ ರಾಜ್ಯಾಧ್ಯಕ್ಷರು. ಉದ್ಘಾಟನೆಯನ್ನು ಸನ್ಮಾನ್ಯ HC ಶಾಸಕರು HC ಬಾಲಕೃಷ್ಣವರವರು ಉದ್ಘಾಟನೆ ಮಾಡಲಿದ್ದಾರೆ. ರೈತರನ್ನ ಸನ್ಮಾನಿಸಿರ್ತಕ್ಕಂಥದ್ದು ಮಾನ್ಯ ಮಾಜಿ ಶಾಸಕರಂತ ಎ ಮಂಜುನಾಥ್ರವರು, ನೇತೃತ್ವ ಹೊಸಪಳ್ಳಿ ಲೋಕೇಶ್ ಅವರು, ರೈತ ಸಂಘದ ಅಧ್ಯಕ್ಷರು ಮಾಗಡಿ ತಾಲೂಕು. ಅದರ ಜೊತೆಗೆ ನಮ್ಮ HM Krishnamurthy ಅವರು, MC Ashwath ಅವರು, ಹಲವಾರು ತಾಲೂಕಿನ ಜನಪ್ರತಿನಿಧಿಗಳು ಈ ಹಾಗೂ ಸಾಹಿತಿಗಳು ಆಗಮಿಸಿ ಆ ರೈತರಿಗೆ ಒಂದು ಶುಭ ಕೋರಲು ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಈ ಆಹ್ವಾನವನ್ನು ಇದನ್ನೇ ಆಹ್ವಾನ ಅಂತ ತಿಳಿದು 23ನೇ ತಾರೀಕು ಶನಿವಾರ ದಿನ ಬೆಳಿಗ್ಗೆ 11 ಗಂಟೆಗೆ ದಯವಿಟ್ಟು ಕಾರ್ಯಕ್ರಮ ಬರಬೇಕಾಗಿ ನಾನು ಎಲ್ಲ ವರ್ಗದ ಜನಾಂಗದಲ್ಲೂ ಎಲ್ಲ ವರ್ಗದ ರೈತರಿದ್ದಾರೆ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮ್ಮ ರೈತ ಬಾಂಧವರು, ರೈತ ಮುಖಂಡರು ಅಷ್ಟೇ, ಯಾವುದೇ ಸಮಯ 11, 10:30 11 ಗಂಟೆಗೆ ಬರಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲ ಮಾಧ್ಯಮ.
ಎಷ್ಟು ಜನ ರೈತರು ಸೇರ್ಬೋದು?
ಸುಮಾರು ನಮ್ಮ ಅನಿಸಿಕೆ ಪ್ರಕಾರ ಒಂದು 600-700 ಜನ ರೈತ ಬಾಂಧವರು ಸೇರ್ಬೋದು. ಅದ್ರ ಜೊತೆಗೆ ನಾವು ಈ ಸರಿ ಏನು ನಮ್ಮ ಶಿವಲಿಂಗಣ್ಣವರು, ನಮ್ಮ ರವಿಕುಮಾರ್ ಅವರೆಲ್ಲ ಮನಸ್ಸು ಮಾಡಿ ಎಲ್ಲ ಹೇಳ್ಬಾರ್ದು, ನಾವೆಲ್ಲ ಬಂದಿರ್ತಕ್ಕಂಥ ರೈತರಿಗೆ ಒಳ್ಳೆ ಇದ್ಕಿದ ಬೇಳೆ ಸಾಂಬಾರು, ಮುದ್ದೆ ಊಟ ಮಾಡ್ಸಾಕ್ಬೇಕು ಅಂತ ತೀರ್ಮಾನ ಮಾಡಿ ಒಂದು ಮುದ್ದೆ ಊಟ, ಇದ್ಕಿದ ಬೇಳೆ ಸಾಂಬಾರು ಮಾಡಿಸ್ತಿದ್ದಾರೆ. ಅದ್ರ ಜೊತೆಗೆ ಅವತ್ತು ವೈಕುಂಠ ಏಕಾದಶಿ ಬೇರೆ. ಜನಪ್ರತಿನಿಧಿಗಳು ದೇವ್ರು ನಂಬದೆ ರೈತರು ನಂಬಿ ದಯವಿಟ್ಟು ಕಾರ್ಯಕ್ರಮ ಬರ್ಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಏನೋ ಒಂದಿನ ಅಲ್ಲಿ ಹೋದ್ರೆ ದೇವ್ರು ಆ ರಂಗ ಈ ರಂಗ ಏನೋ ವಿಚಾರ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ. ಆದರೂ ರೈತರು, ಮಾಗಡಿ ರೈತರು ದೇವ್ರಿಗೆ ಸಮಾನ. ದಯವಿಟ್ಟು ಈ ಕಾರ್ಯಕ್ರಮ ಆಗಮಿಸಬೇಕಾಗಿ ನಾವು ಅವರನ್ನು ಮನವಿ ಮಾಡ್ಕೊತಾ ಇದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.